ಹಣ ಈಗಾಗಲೇ 2 ತಿಂಗಳ, 3 ತಿಂಗಳದ್ದು ಮಾರ್ಚ್ವರೆಗೆ ಹಣ ಈಗಾಗಲೇ ನಮ್ಮ ಇಲಾಖೆಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ಜನವರಿ, ಫೆಬ್ರವರಿ, ಮಾರ್ಚ್ ಹಣ ಈಗಾಗಲೇ ನಮ್ಮ ಖಾತೆಗೆ ಬಂದಾಗಿದೆ. ಏನು ಒಂದು ವಾರದ ಒಳಗಡೆ ಎಲ್ಲ ಬಿಡುಗಡೆ ಮಾಡಲಿಕ್ಕೆ ಶುರು. ಅಂದರೆ ಒಂದು ವಾರ, ಒಂದು ವಾರ, ಒಂದು ವಾರ ಈ ರೀತಿ. ಬಟ್ ಹಣ ಬಂದಿದೆ. ಮಾರ್ಚ್ 31 ಅನ್ನೋದ್ರಿಂದ, ಅಂದರೆ ಹೊಸ ವರ್ಷ ಪ್ರಾರಂಭ ಆಯ್ತಲ್ಲ, ಸ್ವಲ್ಪ ಡಿಲೇ ಆಯಿತು. ಬಟ್ ಈಗ ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕ್ರಮವನ್ನ ಮಾಡುವಂತ ಸಂದರ್ಭದಲ್ಲಿ ಈಗ ಬಿಜೆಪಿಯವರು ಮೊನ್ನೆ ಜನಾಕ್ರೋಶ ಕಾರ್ಯಕ್ರಮ ಮಾಡಿದ್ರು. ಇದು ಪ್ರಜಾಪ್ರಭುತ್ವ. ಅವರು ಏನೇನು ನಮ್ಮ ನಾಯಕರನ್ನ ಬೈದ್ರು, ಏನೇನು ರಾಹುಲ್ ಗಾಂಧಿ ಅವರಿಗೆ ಎಂತೆಂತ ಮಾತನ್ನ ಮಾತಾಡಿದ್ರು, ಸದನದ ಒಳಗಡೆನೂ ಮಾತಾಡಿದ್ರು, ಸದನದ ಹೊರಗಡೆನೂ ಮಾತಾಡಿದ್ರು, ಎಲ್ಲಾ ಮಾತನಾಡಿಸ್ಕೊಂಡು ಎಲ್ಲಾ ಮಾಡಿಸ್ಕೊಂಡು, ಇದು ಪ್ರಜಾಪ್ರಭುತ್ವ, ಅವರಿಗೆ ಮಾತನಾಡೋ ಹಕ್ಕಿದೆ ಅಂತ ನಾವೆಲ್ಲರೂ ಶಾಂತಿಯಿಂದನೇ ವರ್ತನೆಯನ್ನ ಇಲ್ಲಿವರೆಗೆ ಮಾಡ್ಕೊಂಡು ಬಂದಿದ್ದೀವಿ. ಅತಿರೇಕಕ್ಕೆ ಹೋಗಿ ಮಾಧ್ಯಮದವರು ತಾವು ಕೂಡ ನೋಡಿದ್ದೀವಿ, ನಮ್ಮ ಕಾರ್ಯಕ್ರಮವನ್ನ ಸುಮಾರು 20-25 ಸಾವಿರ ಜನ ಕಾರ್ಯಕರ್ತರು ಸೇರ್ಕೊಂಡು ಇಡೀ ಜಿಲ್ಲೆ, ಇಡೀ ವಿಭಾಗ ಮಟ್ಟದ ಕಾರ್ಯಕ್ರಮ ಮಾಡುವಂಥದ್ರಲ್ಲಿ ಮಧ್ಯದಲ್ಲಿ ಬಂದು ನಿಂತು ಆ ಮಟ್ಟಕ್ಕೆ ಮಾಡ್ತಾರೆ ಅಂತಂದ್ರೆ, ಬಿಜೆಪಿ ಸಮಾವೇಶಗಳಲ್ಲಿ ಮಧ್ಯದಲ್ಲಿ ಹೋಗಿ ನಿಂತು ಕಾಂಗ್ರೆಸ್ನವರು ಒಂದು ವೇಳೆ ಆ ಮುಂದಿನ ದಿನದಲ್ಲಿ ಊಹಿಸ್ಕೊಳ್ಳಿ ಮಾಡಿದ್ರೆ, ಈ ಬಿಜೆಪಿ ಕಾರ್ಯಕರ್ತರಾಗ್ಲಿ ಬಿಜೆಪಿ ನಾಯಕರಾಗ್ಲಿ ನಮ್ಮ ಕಾರ್ಯಕರ್ತರನ್ನ ಸುಮ್ಮನೆ ಬಿಡ್ತಾರಾ? ಅದು ಬಿಡ್ತಾರಾ? ಮುಂದೆ ಇದಕ್ಕೆ ನೀವೇ ಸಾಕ್ಷಿ ಆಗ್ತಿರಲ್ಲ. ಇವತ್ತಿಲ್ಲ ನಾಳೆ ಈ ರೀತಿ ಎಲ್ಲೋ ಒಂದ್ ಘಟನೆ ನಡೆಯುತ್ತೆ ಅಂತಾನೆ ಇಟ್ಕೊಳ್ಳಿ. ಯಾಕಂದ್ರೆ ನಮ್ಮ ಕಾರ್ಯಕರ್ತರನ್ನು ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ನಮ್ಮ ಕಾರ್ಯಕರ್ತರಿಗೂ ಆ ರೋಷ, ದ್ವೇಷ, ಆವೇಶ, ಅಭಿಮಾನ, ಪಕ್ಷದ ಬಗ್ಗಿನ ಕಾಳಜಿ ಎಲ್ಲ ಇರುತ್ತೆ. ಸಿದ್ದರಾಮಯ್ಯನವರ ಅಭಿಮಾನಿಗಳು ಇಡೀ ರಾಜ್ಯಾದ್ಯಂತ ಮೂಲೆ ಮೂಲೆಯಲ್ಲಿ ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ಮಾತನಾಡಬೇಕಾದ್ರೆ ಈ ರೀತಿ ಕಪ್ಪು ಬಾವುಟವನ್ನು ಹಾರಿಸಿದ್ರು ಅಂತ ಹೇಳಿ, ನಾಳೆ ತಮ್ಮ ಲೀಡರ್ಗಳು ಮಾತನಾಡಬೇಕಾದ್ರೆ ವೀರಾವೇಶವಾಗಿನೇ ತಮ್ಮ ಸಮಾವೇಶಗಳಲ್ಲಿ ಮಧ್ಯದಲ್ಲಿ ಬಂದು ನಿಂತು ಮಾಡೋದು ಖಂಡಿತವಾಗ್ಲು. ಇವತ್ತು ನೀವು ಮಾಡಿದೀರಾ, ನೀವು ಹಾಕೊಟ್ಟಿದ್ದೀರಾ ಇದನ್ನ ಪ್ರಥಾ. ನಾಳೆ ನಮ್ಮವ್ರು ಬಂದು ಮಧ್ಯದಲ್ಲಿ ನಿಂತು ಮಾಡ್ತಾರೆ, ಅದನ್ನ ನೀವು ಸಹಿಸ್ಕೊಳ್ತೀರಾ? ಸೊ ಇದು ಪರ ವಿರೋಧ ಚರ್ಚೆ ಆಮೇಲೆ, ಬಟ್ ಇದು ಸರಿನಾ?
ಅದು ತಪ್ಪು. ಬಟ್ ಒಬ್ಬ ಅಧಿಕಾರಿ ಮೇಲೆ ಸಿಎಂ ಅವರು ಆ ಥರ ಕೈ ಮಾಡಿದ್ರು.
ನಾನು ಅದ್ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಅಧಿಕಾರಿ ಮೇಲೆ ಕೈ ಮಾಡಿದ್ದು ಆ ಕ್ಷಣದಲ್ಲಿ, ಯಾಕಂತಂದ್ರೆ ಆ ಒಂದು ಸಂದರ್ಭದಲ್ಲಿ ಯಾವ ರೀತಿ ಘಟನೆ ನಡೀತು ಅನ್ನೋದನ್ನ ತಾವೆಲ್ಲರೂ ನೋಡಿದ್ದೀರ. ಆ ಸಂದರ್ಭದಲ್ಲಿ ಅದು ಆಗಿರೋದ್ರಿಂದ ಆ ಅಚಾತುರ್ಯ ನಡೆದು ಹೋಗಿದೆ. ಬಟ್ ಇದರ ಅರ್ಥ ಸಿದ್ದರಾಮಯ್ಯನವರು ಅದೇ ರೀತಿ ಇದ್ದಾರೆ ಅಂತ. ಸಿದ್ದರಾಮಯ್ಯನವರ ಇನ್ನೊಂದು ಹೆಸರೇ ಹಿಂದುಳಿದ ಸಮಾಜ ಆಗಿರ್ಬೋದು, ತುಳಿತಕ್ಕೆ ಒಳಗಾದಂಥವರ ಧ್ವನಿಯಾದಂಥ ಒಬ್ಬ ಧೀಮಂತ ನಾಯಕ ಅಂತ ಸಿದ್ದರಾಮಯ್ಯನವರನ್ನ ನಾವು ಎಲ್ಲರೂ, ನಾನೊಬ್ಬಳೇ ಅಲ್ಲ ರೀ, ಅಥವಾ ಅವರ ಒಂದು ಮಂತ್ರಿ ಮಂಡಳದಲ್ಲಿ ಮಂತ್ರಿ ಇದ್ದೀನಿ ಅಂತ ಹೇಳ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯನವರನ್ನ ಪ್ರತಿಯೊಬ್ಬರು ಕೂಡ ಎಲ್ಲರೂ ನಾವು ಹಾಡಿ ಹೊಗಳಿ, ಯಾಕೆ ಅಂತಂದ್ರೆ ಅವರ ಒಂದು ದೊಡ್ಡ ಗುಣಕ್ಕೆ ನಾವು ಮಾತನಾಡ್ತೀವಿ.